ಮೊದಲನೇದಾಗಿ ಎಲ್ರಿಗೂ ನಮಸ್ತೆ. ನಾನು ರಾಧಾ ಅಂತ. ನೀವೀಗ ಆಲ್ರೆಡಿ ನನ್ನನ್ನು ಅಮೃತಧಾರೆ ಮತ್ತು ರಾಮಾಚಾರಿಯಲ್ಲಿ ನೋಡೇ ಇರ್ತೀರಿ. ಈ ಸಿನಿಮಾ ಮಾಡಬೇಕಾದ್ರೆ ನಾನು ರಾಮಾಚಾರಿನೇ ಮಾಡ್ತಿದ್ದೆ. ಆ್ಯಕ್ಚುಲಿ ಅದರಲ್ಲಿ ಕೂಡ ಒಬ್ಬ ಬ್ರಾಹ್ಮಣರ ಹುಡುಗಿ ಕ್ಯಾರೆಕ್ಟರೇ ಇದ್ದಿದ್ದು ನನಗೆ. ನಾನು ಜಾಸ್ತಿ ಮಾಡರ್ನ್ ಡ್ರೆಸ್ಗಳನ್ನ ಪ್ರಿಫರ್ ಮಾಡಲ್ಲ. ನಾನು ಇದೇ ಥರದ ಒಂದು ಜಾನ್ರದಲ್ಲಿ ನೋಡ್ತಾ ಇದ್ದೆ ಸಿನಿಮಾಗಳನ್ನ. ನನಗೆ ಈ ಒಂದು ಸಿನಿಮಾ ಬಂದಾಗ ತುಂಬ ಮಾಡೋದೋ ಬೇಡವೋ ಅಂತಲೇ ಇದ್ದೆ ಆ್ಯಕ್ಚುಲಿ. ಬಟ್ ಯಾವಾಗ ಆಡಿಷನ್ ತಗೊಂಡ್ರು ಆವಾಗ ಏನಿದು ಈ ಥರ ಆಡಿಷನ್ ತಗೊಳ್ತಿದ್ದಾರೆ ಇವರು, 6 ಅವರ್ಸ್ ಅಂತ ಹೇಳಿದ್ರು, ನನಗೆ 8 ಅವರ್ಸ್ ತಗೊಂಡಿದ್ದಾರೆ. ಬೆಳಗ್ಗೆ ಅಲ್ಲ, ಮಧ್ಯಾಹ್ನ ಹೋದೆ. ಮಧ್ಯಾಹ್ನ ಹೋಗಿ ಕೂತಿದ್ದಷ್ಟೇ. 3 ಅವರ್ಸ್ ನಾನು ಹೇಗೆ ಕೂತಿದ್ನೋ ಹಾಗೆ ಕೂತಿದ್ದೀನಿ. ನನ್ನ ಯಾರೂ ಮಾತಾಡ್ಸಿಲ್ಲ, ಅವರೊಬ್ರು ಮಾತಾಡಿಸ್ತಿದ್ರು ಅಷ್ಟೇ. ಏನು ಯೋಚನೆ ಮಾಡ್ತಿದ್ದೀರಾ, ನಿಮ್ಮ ತಲೆಯಲ್ಲಿ ನೋಡ್ತಿದೆ, ಓಕೆ ಇವಾಗ ಏನು ಯೋಚನೆ, ನಾನು ಸುಮ್ಮನೆ ಅವ್ರ ಕಡೆ ತಿರುಗಿ ಹಿಂಗೆ ತಿರ್ಗಂಗಿಲ್ಲ, ಏನು ಯೋಚನೆ ಮಾಡ್ತಿದ್ದೀರಾ, ನನ್ಗೇನು ಹೇಳಬೇಕು ಅಂತಲೇ ಗೊತ್ತಾಗ್ತಿರ್ಲಿಲ್ಲ ಆ ಥರ. ಅಂದರೆ ನಾನು ಇಲ್ಲಿವರೆಗೂ ತುಂಬಾ ಆಡಿಷನ್ಸ್ ಕೊಟ್ಟಿದ್ದೀನಿ ನಿಜ, ಬಟ್ ಈ ಥರ ಒಂದು ಡಿಫ್ರೆಂಟಾಗಿ ಆಡಿಷನ್ ತಗೊಂಡಿದ್ದು ಅಭಿಜಿತ್ ಸರ್. ಆ್ಯಂಡ್ ಸಾರಿ, ನಾನು ಸ್ವಲ್ಪ ನರ್ವಸ್ ಆಗಿದ್ದೀನಿ. ಇದು ನನ್ನ ಫಸ್ಟ್ pressmeet.
ನಿಧಾನಕ್ಕೆ ಹೇಳಿ, 8 ಅವರ್ ಏನಂತ ಮೇಜರ್ ಪಾತ್ರ
ಆ್ಯಕ್ಚುಲಿ ಅವತ್ತು ನಾನು ತುಂಬಾನೇ ದುಃಖದಲ್ಲಿದ್ದೆ. ನಮ್ಮ ಮನೇಲಿ ಒಂದು ಅಳಿಲ್ ಸಾಕಿದೆ, ಅದು ಸತ್ತೋಗ್ಬಿಡ್ತು. ಅಲ್ಲಿ ಆದ್ರೆ ಆಗ್ಲಿ ಹೋದ್ರೆ ಹೋಗ್ಲಿ ಅಂತ ಹೇಳಿ ಬಂದದ್ದು ನಾನು.
3 ಅವರ್ ತಗೊಂಡ್ಬಿಡ್ತು ಸರ್. ಅಳಿಲು 3 ಅವರ್ ತಗೊಂಡ್ಬಿಡ್ತು. ಮಿಕ್ಕಿದ್ದು ನಂದು. ಅದು ಹತ್ಕೊಂಡು ಹತ್ಕೊಂಡು ಬರೋ ಅಷ್ಟರಲ್ಲಿ ಅಷ್ಟಾಗ್ಬಿಡ್ತು. ಅಂದ್ರೆ ಆನ್ಲೈನಲ್ಲೇ ಆಲ್ಮೋಸ್ಟ್ ಇವ್ರು.
ಅಲ್ಲ, ಇನ್ನು 5 ಅವರ್ ಇದೆಯಲ್ಲ ಸರ್. ಕಷ್ಟಪಟ್ಟು
then ಅವರು ಫಸ್ಟ್ ಏನು ಹೇಳಿದ್ರು, ಗಾಳಿ, ಬೆಂಕಿ, ನೀರು, ಭೂಮಿ, ಆಕಾಶ ಅಂತ ಏನು ಹೇಳಿದ್ರು, ಇದನ್ನೇ ನನಗೂ ಅವತ್ತು ಹೇಳಿದ್ದು. ಬಟ್ ನನಗೆ ಏನು ಅರ್ಥ ಆಗಿರಲಿಲ್ಲ. ಅದಾದ ನಂತರ ಸ್ವಲ್ಪ ದಿನ ಆದಮೇಲೆ ನನಗೆ ಕಾಲ್ ಮಾಡಿ ಈ ಥರ ಈ ಥರ ಇರುತ್ತೆ ಕ್ಯಾರೆಕ್ಟ್ರು ಅಂತ ಹೇಳಿದ್ದು. ಅವತ್ತಿನ ದಿನ ನನಗೆ ಒಂದೇ ಡೈಲಾಗ್ ಕೊಟ್ಟಿದ್ದವರು, ಇಷ್ಟೇ ಹೇಳಬೇಕು, ಇಲ್ಲಿಂದ ಹಿಂಗೆ ಬರ್ತೀರಾ ಹಿಂಗೆ ಮಾಡ್ತೀರಾ ಅಂತ ಅಷ್ಟೇ ಹೇಳಿದ್ದು. ಆ್ಯಂಡ್ ಅದನ್ನು ನೋಡಿ ಅವತ್ತೇ ಅವರು ಫಿಕ್ಸ್ ಆದ್ರೋ ಹೆಂಗೋ ನನಗೆ ಗೊತ್ತಿಲ್ಲ. ಅದಾದ ನಂತರ 1 ಮಂತ್ ಆದಮೇಲೆ ನನಗೆ ಕಾಲ್ ಬಂದಿದ್ದು, ನೀವು ಸೆಲೆಕ್ಟ್ ಆಗಿದ್ದೀರಾ ಬನ್ನಿ ಅಂತ ಹೇಳಿ. ಆ್ಯಂಡ್ ಆಡಿಷನ್ಗೆ ಹೋಗಿದ್ದ ದಿನ ನನಗೆ ಸಾಂಗ್ ಕೇಳಿಸಿದ್ರು. ನಾನು ಡೌಟಲ್ಲಿದ್ದೆ ಒಪ್ಕೊಳ್ಳೋದ ಬೇಡವಾ ಅಂತ, ಬಟ್ ಸಾಂಗ್ ಕೇಳಿ ನನಗೆ ತುಂಬಾ ಖುಷಿ ಆಗೋಯ್ತು ಆ್ಯಕ್ಚುಲಿ. ಅದು ಒಂದು ತುಂಬ ಕ್ಯಾಚಿ ಆಗಿತ್ತು ಆ ಒಂದು ಮ್ಯೂಸಿಕ್. ನಾನು ಭಟ್ರು ಮನೆ ಹುಡುಗಿ ಕ್ಯಾರೆಕ್ಟ್ರು, ಸೊ ಹೀಗೆ. ಆ್ಯಂಡ್ ಡೈರೆಕ್ಟರ್ ಸರ್ ನನಗೂ ಕೂಡ ವರ್ಕ್ಶಾಪ್ಸ್ನ ತಗೊಂಡ್ರು. ಹೀಗೆ ನಮಗೆ ಸೀರಿಯಲ್ಸ್ ಮಾಡೋರಿಗೆ ಅದೇ ಒಂದು ಸಪ್ರೇಟ್ ಆ್ಯಕ್ಟಿಂಗ್ ಫಾರ್ಮೆಟ್ ಇರುತ್ತೆ.
ಅಂದ್ರೆ ಚಿಕ್ಕ ಸ್ಕ್ರೀನ್ ಅಂತ ಬಂದಾಗ ಓವರ್ ಎಕ್ಸ್ಪ್ರೆಸಿವ್ ಆಗಿ ಮಾಡಿ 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 ನಮಗೆ ಅದು ಫಿಕ್ಸ್ ಆಗ್ಬಿಟ್ಟಿರುತ್ತೆ. ಬಟ್ ಸರ್ ಹತ್ರ ಹೋದಾಗ ಅವರು ಹೇಳ್ಕೊಟ್ಟಿದ್ದು ತುಂಬಾ ಸೆಟಲ್ಡ್ ಆಗಿ ಬರಬೇಕು, ಆಕ್ಟಿಂಗ್ ತುಂಬಾ ನ್ಯಾಚುರಲ್ ಆಗಿ ಬರಬೇಕು ಅಂತ ಹೇಳಿ ಅದನ್ನ ಕೂರಿಸಿ ನಿಯರ್ಲಿ ಹೇಳಕ್ಕಾಗಲ್ಲ ಎಷ್ಟು ದಿನ ಅಂತ, ತುಂಬಾ ದಿನದ ಗಟ್ಟಲೆ ವರ್ಕ್ಶಾಪ್ಸ್ನ ತಗೊಂಡ್ರು. ಆ್ಯಂಡ್ ಅದು ತುಂಬಾನೇ ಹೆಲ್ಪ್ ಆಯಿತು ನನಗೆ ಶಾರ್ಟ್ ತಗೋಬೇಕಾದ್ರೆ. ಅಂದರೆ ಆ್ಯಕ್ಚುಲ್ ಆಗಿ ನಾವೇನು ಶೂಟ್ಸ್ ಮಾಡಿದ್ವು ಆ ಟೈಮಲ್ಲಿ ತುಂಬಾನೇ ಹೆಲ್ಪ್ ಮಾಡ್ತು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಪ್ರತಿಯೊಂದು ಸೀನ್ಗಳು ಕೂಡ ತುಂಬಾನೇ ಚೆನ್ನಾಗಿ ಬಂದಿದೆ. ಆ್ಯಂಡ್ ಅದರ ಹಿಂದಿನ ಶ್ರಮ ಕೂಡ ಹಾಗೆ ಇದೆ. ಸತತವಾಗಿ 2 ವರ್ಷಗಳ ಕಾಲ ಹೀರೋಯಿನ್ನ ಹುಡುಕಿದ್ದಾರೆ, ಕೊನೆಯದಾಗಿ ಸಿಕ್ಕಿದ್ ನಾನು. ಆ್ಯಂಡ್ ಹೀಗೆ ಇದು ಮೊದಲನೇ pressmeet ಅವ್ರಿಗೂ ಕೂಡ ಆ್ಯಂಡ್ ನನಗೂ ಕೂಡ. ಪ್ರಮೋಷನ್ಗೆ ಮೊದಲನೇ ಹೆಜ್ಜೆ ಇಟ್ಟಿದ್ದೀವಿ. ಆ್ಯಂಡ್ ಈ ಹೆಜ್ಜೆ ಇನ್ನೂ ಮುಂದೆ ಹಲವಾರು ಹೆಜ್ಜೆಗಳಾಗಿ ಮುಂದೆ ಸಾಗಿ ಒಂದು ದೊಡ್ಡ ಉನ್ನತ ಮಟ್ಟವನ್ನ ಕಾಣಲಿ ಒಂದು ಸಿನಿಮಾ ಅಂತ ನಾನು ಹಾರೈಸ್ತೀನಿ. ಆ್ಯಂಡ್ ನಿಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ ಹೀಗೆ ಇರಲಿ ಅಂತ ನಾನು ಬೇಡ್ಕೊಳ್ತೇನೆ. Thank you.
Okay, ಈ ಸಿನಿಮಾ ನಂಗೆ ತುಂಬ ವಿಶೇಷವಾದದ್ದು. ಯಾಕಂದರೆ ಫಸ್ಟ್ ಅಭಿಜಿತ್ ಸರ್ ಅವರು ನನಗೆ ಮ್ಯೂಸಿಕ್ ಮಾಡಬೇಕು ಅಂತ ಕಾಂಟ್ಯಾಕ್ಟ್ ಮಾಡಿದರು. ನಂದು ಪ್ರೀವಿಯಸ್ ಮೂವಿ ಅನಂತು ವರ್ಸಸ್ ನುಸ್ರತ್ ಒಂದು ಲೆವೆಲಿಗೆ ಸಾಂಗ್ಸ್ ಹಿಟ್ ಆಯಿತು. ಅದಾದಮೇಲೆ ಈ ಸಿನಿಮಾ ನನಗೆ ಇವರು ಅಪ್ರೋಚ್ ಮಾಡಿದಾಗ ನಾನು ಮ್ಯೂಸಿಕ್ ಮಾಡೋಕ್ಕೋಸ್ಕರ ಈ ಸಿನಿಮಾಕ್ಕೆ ಬಂದೆ. ಫಸ್ಟ್ ಟೈಮ್ ಅವರು ಸ್ಟೋರಿ ನರೇಷನ್ ಮಾಡಿದಾಗ ಟೋಟಲ್ ನರೇಷನ್ನ ಸೀನ್ ಏನಿದೆ, ಅವರು ಒಂದು 2-3 ಅವರ್ಸ್ ನರೇಟ್ ಮಾಡಿದ್ರು. ನಾನು ನರೇಟ್ ಮಾಡಿದಾಗ ಆ ಕತೆ ನಂಗೆ ತುಂಬ ಇಂಪ್ರೆಸ್ ಆಯಿತು. ಹಾಗೆ ನಾನು ಅದಕ್ಕೆ DOP ಆಗಿ ಕೂಡ ಸೇರಿಕೊಂಡೆ. ಆ್ಯಕ್ಚುಲಿ ನನಗೆ ಮ್ಯೂಸಿಕ್ಕಿನ DOP ಮಾಡೋಕ್ಕೆ ತುಂಬ ಖುಷಿ ಅನಿಸ್ತು. ಯಾಕಂದರೆ ಒಂದು 60 ದಿನ ಶೂಟ್ ಇತ್ತು, ತುಂಬ ಖುಷಿ ಆಯಿತು, ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಆ್ಯಂಡ್ ಮ್ಯೂಸಿಕ್ ಕೂಡ ಅಷ್ಟೇ, ನಾನೇ ಶೂಟ್ ಮಾಡಿರೋ ವಿಜುವಲ್ಸ್ಗೆ ನಾನೇ ಮ್ಯೂಸಿಕ್ ಮಾಡಿದಾಗ ತುಂಬ ಖುಷಿ ಆಯಿತು. Then ಬರೀ ಇದರಲ್ಲಿ ಹಾರರ್ ಸಿನಿಮಾ ಟೈಟ್ಲ್ ಈ ಥರ ಇದೆ ಅಂತ ಇದರಲ್ಲಿ ಒಂದು ಒಳ್ಳೆ ರೊಮ್ಯಾಂಟಿಕ್ ಸಾಂಗ್ ಕೂಡ ಇದೆ, ತುಂಬ ಚೆನ್ನಾಗಿರೋ ಒಂದು ಸಾಂಗ್ ಇದೆ. ಆಮೇಲೆ ಮಿಕ್ಕಿದ ಎರಡು ಸಾಂಗು ಈ ಕತೆಗೆ ಏನು ಇಂಪಾರ್ಟೆಂಟ್ಲಿ ಬೇಕು ಅದ್ರ ಪ್ರಕಾರ ಇದೆ. ಇವಾಗ ಅದ್ರ ಬಗ್ಗೆ ಮಾತಾಡಲ್ಲ. ತುಂಬ ಖುಷಿ ಕೊಟ್ಟಿದೆ. ಮತ್ತೆ ಪ್ರೊಡ್ಯೂಸರ್ ಆ್ಯಂಡ್ ಡೈರೆಕ್ಟರ್ ತುಂಬ, ಅಂದರೆ ವಿಜುವಲಿ ಏನು ನಾನು ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಮತ್ತೆ ಡೈರೆಕ್ಟರ್ಗೆ ಏನು ಅಚೀವ್ ಮಾಡಬೇಕು ಅಂತ ಇತ್ತು, ಅದಕ್ಕೆ ಕರೆಕ್ಟಾಗಿ ಸಪೋರ್ಟ್ ಮಾಡಿದ್ದಾರೆ. Thank you
ಎರಡರಲ್ಲಿ ಯಾವುದು ಹೆಚ್ಚು ಚಾಲೆಂಜ್ ಅನ್ಸುತ್ತೆ?
sir.
Challenging ಅನ್ಸಿದ್ದು ಯಾವುದು, ಕ್ಯಾಮ್ರಾ ವರ್ಕ?
ಶೂಟಿಂಗ್ ಟೈಮಲ್ಲಿ ಕ್ಯಾಮ್ರಾ ವರ್ಕು, ಮ್ಯೂಸಿಕ್ಕಿಗೆ ಬಂದಾಗ ಮ್ಯೂಸಿಕ್ಕು.
ಜಾಣ ಉತ್ತರ.
ರೀ ರೆಕಾರ್ಡಿಂಗ್ ಏನು ಹೈಲೈಟ್ ಆಗುತ್ತೆ ಏನಾದ್ರು?
ಖಂಡಿತ ಸರ್. ಅಂದರೆ ಹಾರರ್ ಜಾನರ್ ಆಗಿರೋದ್ರಿಂದ ಆಬ್ವಿಯಸ್ಲಿ ಹಾರರ್ ಜಾನರ್ ಕನ್ವೆ ಮಾಡೋದೇ music through. So that's why ನಿಮಗೆ ಮ್ಯೂಸಿಕ್ಕೇ ಡಾಮಿನೇಟ್ ಅಂದರೆ ಕತೆಗೆ ಅನುಗುಣವಾಗಿ ಮ್ಯೂಸಿಕಲ್ಲಿ ತುಂಬ ಹೈಲೈಟ್ ಆಗುತ್ತೆ ಆ್ಯಕ್ಚುಲಿ.
ನೈಟ್ ಶೂಟ್ ಎಷ್ಟು ದಿನ ಆಯ್ತು?
ನೈಟ್ ಡ್ಯೂಟ್ ಒಂದು 20-25 days continuously ಇತ್ತು.
20 days.
20 days, yeah, 20 days, yeah. Thank you sir.
So last.
ಎಚ್ಚರಿಕೆ ಇದು ನನ್ನ ಮೊದಲ ಸಿನಿಮಾ, ಮೊದಲ ಪ್ರಯತ್ನ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಫೈನಲ್ ಎಡಿಟ್ ನಾವು ಲಾಕ್ ಮಾಡಿದಾಗ, ಸೊ ಆಲ್ರೆಡಿ ಅದನ್ನು ಯಾವುದೇ ಒಂದೇ ಒಂದು ಎಡಿಟ್ ಒಂದು ಪೋರ್ಷನ್ ಕೂಡ ನಮ್ಮದು ಫಸ್ಟ್ ಡ್ರಾಫ್ಟಲ್ಲಿ ಲಾಕ್ ಆಗೇ ಇಲ್ಲ. ಸೊ ತುಂಬ ವರ್ಷನ್ಸ್ ಟ್ರೈ ಮಾಡಿದ್ದೀವಿ. ಸರ್ ಅಂತೂ ಪರ್ಫೆಕ್ಷನ್ನ ತುಂಬ ಬಯಸೋರು. So mix match mix match, so screen ಪ್ಲೇಲಿ ಆಗಿರ್ಬೋದು, ಹಾಗೆ ಸೀನ್ಸಲ್ಲಿ ಒಂದೊಂದು, ಈವನ್ ಒಂದೊಂದು ಸಿಂಗಲ್ ಶಾಟ್, ಸೊ ಅದರಲ್ಲಿ ಎಕ್ಸ್ಪ್ರೆಷನ್ ಬೇರೆ ಬೇರೆ ಆ್ಯಂಗಲಿಂದ ಇದೆ ಅಂತಂದರೆ, ಸೊ ಆ ಮಲ್ಟಿಪಲ್ ಶಾರ್ಟ್ಸಲ್ಲಿ ನಾವು ತುಂಬ ಪ್ಲೇ ಮಾಡಿದ್ದೀವಿ. ಸೊ ಈ ಅವಕಾಶಕ್ಕೆ ತುಂಬ ಚಿರಋಣಿ ಆಗಿರ್ತೀನಿ. ಸೊ ಈ ಸಮಯದಲ್ಲಿ ನನ್ನನ್ನು ಇಂಡಸ್ಟ್ರಿಗೆ ಪರಿಚಯ ಮಾಡಿಕೊಟ್ಟು ನನ್ನ ಬ್ರದರ್ ಸೊ ಸುನಾದ್ ಗೌತಮ್ ಸರ್, ಹಾಗೆ ನಮ್ಮ ಡೈರೆಕ್ಟ್ರು, ನಮ್ಮ ಪ್ರೊಡ್ಯೂಸರ್ ಅಭಿಜಿತ್ ಸರ್ ಹಾಗೆ ಮುನ್ನಾ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ಎಷ್ಟು ವರ್ಷ ಎಡಿಟ್ ಮಾಡಿದ್ರು?
Sir, more than 15 to 20 edits final edit ಆಗಿರೋದು.